ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. Holi ಹಾಗೂ ರಂಜಾನ್ ಹಬ್ಬಗಳು ಶಾಂತಿ, ಸಹೋದರತೆ, ಪ್ರೀತಿ ಹಾಗೂ ಸಹೋದರತೆಯ ಸಂಕೇತಗಳಾಗಿದ್ದು, ಆಯಾ ಧರ್ಮೀಯರು ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ಬಾರದಂತೆ ಹಬ್ಬದಾಚರಣೆಯಲ್ಲಿ ತೊಡಗಬೇಕು ಎಂದು ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್ ಹೇಳಿದರು.
ಈ ಸಮಾಜ ಆ ಸಮಾಜ ಅಂತಲ್ಲ, ಎಲ್ಲ ಸಮಾಜನೂ ಆಡಿದ್ರೆ ಏನು ತಪ್ಪಿಲ್ಲ, ಎಲ್ಲ ಸೇರಿ ಆಡಿದ್ರೆ ಏನು ತಪ್ಪಿಲ್ಲ. ಬಣ್ಣಾಡೋದ್ರಲ್ಲಿ ತಪ್ಪೇನಿದೆ? ನಮ್ಮ ದೇಶದ ವಿಜಯದ ಸಂಕೇತ ಅದು, ಅಲ್ಲಿ ಆಡಿದ್ರೆ ಏನು ತಪ್ಪಿಲ್ಲ. ಹಾಗಾಗಿ ತಾವು 2 ಗಂಟೆಗೆ ಮುಗಿಸಿ ಮುಂದಿನ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡಿ. ವ್ಯಾಪಾರಸ್ಥರಿಗೆ ಅವ್ರಿಗೂ ಅವಕಾಶ ಮಾಡಿಕೊಡಿ. ಈ ಮುನ್ಸಿಪಾಲ್ಟಿ ಅಧ್ಯಕ್ಷರು ಹೇಳಿದ್ರು, ಯಾರೋ ನಾ ಒಂದು 8 ಜನ ಕೂಡ್ತಾರಂತ, ಅವ್ರಿಗೂ ಅಲ್ಲಿಂದ ರಿಮೂವ್ ಮಾಡಿಸಿ ಅವತ್ತಿನ ದಿನ ಅವ್ರನ್ನ ಪ್ರತಿ ಸಾರಿ ಇದ್ದಂಗೆ ಈ ಸಾರಿ ಅವ್ರನ್ನ ಅಲ್ಲಿಂದ ಸರಿಸ್ತೀನಿ ಅಂತ ಹೇಳಿದ್ದಾರೆ. ಸರಿಸ್ತೀನಿ, ತುಂಬ ಒಳ್ಳೇದು. ಯಾಕಂದ್ರೆ ಯಾರ ಮನಸ್ಸಲ್ಲಿ ಏನಿರ್ತದೋ ಗೊತ್ತಿಲ್ಲ, ಅವ್ರು ಯಾವುದೋ ಕಾರ್ಯಕ್ರಮ ಹೋಗೋದಿರ್ತದೆ, ಬಣ್ಣ ಹಾಕಿದ ತಕ್ಷಣ ಅವರು ಒಂದು ಮೂಡು ಇದಾಗಿ ಮತ್ತೆ ಬೇರೆ ದಾರಿಗೆ ಅವಕಾಶ ಮಾಡೋದು ಬೇಡ. ಹಾಗಾಗಿ ಅದನ್ನ ನೀವೆಲ್ಲ ಸಂತೋಷದಿಂದ ಹಬ್ಬ ಆಚರಣೆ ಮಾಡಿ. ಅದೇ ರೀತಿ ರಂಜಾನ್ ಹಬ್ಬನೂ ನಡೀತಾ ಇದೆ, ಅಲ್ಲೂ ಸಹ ಎಲ್ಲರೂ ಸೇರಿ ಅದನ್ನ ಆಚರಣೆ ಮಾಡೋಣ. 31 ಅಥವಾ 1ನೇ ತಾರೀಕಿಗೆ ಹಬ್ಬ, ಅವತ್ತು 31ಕ್ಕೆ ರೋಜಾ ಮುಕ್ತಾಯ ಆಗಿ 1ನೇ ತಾರೀಕಿಗೆ 31 ಅಥವಾ ಚಂದ್ರನ ದರ್ಶನ ಆಧಾರದ ಇದ್ರ ಮೇಲೆ ಚಂದ್ರ ದರ್ಶನ 31ಕ್ಕಾದ್ರೆ 1ಕ್ಕೆ, 30ಕ್ಕಾದ್ರೆ 31ಕ್ಕೆ ಹಬ್ಬ ಇರ್ತದೆ. ಅವಾಗೂ ಸಹ ಎಲ್ಲರೂ ಸೇರಿ ಒಂದು ಒಳ್ಳೆಯ ಸೌಹಾರ್ದಯುತ ವಾತಾವರಣ ಈ ನಗರದಲ್ಲಿ ಇದೆ, ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರ್ಸೋಣ ಅಂತ ಹೇಳ್ತಾ, ಇನ್ನು ಈ ಹಬ್ಬದ ಬಗ್ಗೆ ಆಯ್ತು. ಉಳಿದಂಗೆ ನಮ್ಮ Police ಪಾಯಿಂಟ್ ಆಫ್ ವ್ಯೂ ಸ್ವಲ್ಪ ನಮ್ಮ ಸ್ವಾರ್ಥ ಹೇಳ್ಬೇಕಾಗ್ತದೆ. ತಾವು ಈಗ 112 ವಾಹನ ಎಲ್ಲರೂ ನೋಡಿದಿರಿ. 112 ವಾಹನ ತಾವು ಕರೆ ಮಾಡಿದ್ರೆ ತಮ್ಮದು
Police ಠಾಣೆಯ ಆವರಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಪಿಎಸ್ಐ ಸಂಜಯ್ ತಿಪರೆಡ್ಡಿ Holi ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಶಾಂತಿ ಪಾಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ಈಗ ಪರೀಕ್ಷೆಯ ಸಮಯವಾಗಿದ್ದು ವಿದ್ಯಾರ್ಥಿಗಳ ಮೇಲೆ ಬಲವಂತದಿಂದ ಬಣ್ಣ ಎರಚಬೇಡಿ. ಇಷ್ಟಪಟ್ಟು ಬಣ್ಣದಾಟದಲ್ಲಿ ತೊಡಗಿಕೊಂಡವರನ್ನು ಹಬ್ಬದಲ್ಲಿ ತೊಡಗಿಸಿಕೊಳ್ಳಿ. ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವುದು ಸರಿಯಲ್ಲ ಎಂದರು. ಪಿಎಸ್ಐ ಸಂಜಯ್ ತಿಪರೆಡ್ಡಿ ಮಾತನಾಡಿ, ಬಣ್ಣದಾಟದ ನೆಪದಲ್ಲಿ ವಾಹನಗಳನ್ನು ತಡೆದು ಹಣ ವಸೂಲಿಗೆ ಇಳಿಯುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದತೆಯಿಂದ ಹಬ್ಬದಾಚರಣೆಯಲ್ಲಿ ತೊಡಗಿಸಿಕೊಳ್ಳಿ ಎಂದರು. ಪುರಸಭೆಯ ಮಾಜಿ ಸದಸ್ಯ ಬಸವರಾಜ್ ನಂದಿಕೇಶ್ವರ ಮಠ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಮುಖಂಡ ರಾಜಶೇಖರ್ Holi, ರವೀಂದ್ರ ಬಿರಾದಾರ್, ಪರಶುರಾಮ್ ನಾಲತ್ವಾಡ್ ಮತ್ತಿತರರು ಮಾತನಾಡಿದರು. ಸಭೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು, ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.